ನಾನಿನ್ನೇನು ಇದು ನಮ್ಮ ಕುಚಿಕ್ಕನ ಮಕ್ಳಿಗೆ ಎರಡು, ನನಗೊಂದು, ನಮ್ಮ ಸಸಿಗೊಂದು, ನಮ್ಮ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಇಲ್ಲಿ ಆರ್ಮೂರು ಪೆಟ್ರೋಲ್ ಬಂಕಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ರಾತ್ರಿ ಇವನು ಬಂದಿದ್ದ, ನನಕಿನ್ನ ಬೇಗ ಎದ್ದು ರೆಡಿ ಆಗಿಬಿಟ್ಟಿದ್ದಾನೆ ಹೋಗೋಕ್ಕೆ. ನಾವು ಇವಾಗ ಫ್ರೆಶ್ ಆಗಿ ಗಾಡಿಗೆ, ಗಾಡಿಗಲ್ಲ ನಮ್ಮ ಬಾಡಿಗೆ ಬೇಕಾಗಿದ್ದವು ಕಾಯಿ ಪಲ್ಯ, ಅಕ್ಕಿ ಅವನ್ನೆಲ್ಲ ತಕೊಂಡು ಹೊರಟಿದ್ದೀವಿ ನೋಡಿ. ಇವಾಗ ಹೋಗ್ತಾ ಇರೋದೇ ಒಂದು ಗಾಡಿ ಅಲ್ಲೇ ರೋಡ್ನಾಗ ಹೋಯ್ತು. ನಾನು ಒಂಚೂರು ಲೇಟಾಗೆ ಮಕ್ಕಂಡಿದ್ದೆ, ಲೇಟಾಗಿ ಎದ್ದೆ ಗುರು. ಸಾಮಾನೆಲ್ಲ ಜೋಡಿಸ್ಕೊಂಡ್ವಿ. ಯಾವುದೋ ಅಣ್ಣ ಗಾಡಿ ಅಡ್ಡ ನಿಲ್ಸಿದಾನೆ, ಪಾಪ ಮಕ್ಕಂಡಿದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ. ನಾವೇ ಒಂಚೂರು ಆ ಕಡೆಗೆ ತಕ್ಕೊಂಡು ರಿವರ್ಸ್ ತಕೊಂಡು ಹೋದ್ರೆ ಆಯ್ತು. ಹಂಗೆ ಶೆಟ್ರಸ್ ಎತ್ತಿ ಬಿಟ್ಟು ಬಿಡೋಣ ಗುರು, ಒಂಚೂರು ಗಾಳಿ ಬರ್ತದ, ಶೀತದ ಶೀತದ ಗಾಳಿ. ಬಿಟ್ಟು ನೋಡಿ ರೋಡ್ ಕಡೆಗೆ ತಕೊಂಡು, ಅಂದ್ರೆ ಚಳಿ ಇತ್ತಂತೇಳಿ ಬೇಗ ಹೋಗ್ಲಿಲ್ಲ. ನಾನು ಇವ್ರಿಬ್ರಿಗೆ ಬೈದಿದ್ದೆ, ಹತ್ತು ಗಂಟೆಗೆ ಎದ್ದೋಗನಂದ್ರೆ ಇವ್ರು ಹತ್ತು ಗಂಟೆಗೆ ಆದ್ರೆ ನಾನು ಬರಲ್ಲ, ನಾನು ಹೈದ್ರಾಬಾದ್ ಹತ್ರ ಹೋಗಿ ಮಕ್ಕಂತೀನಿ ಅಂದಿದ್ಕೆ ಆರು ಗಂಟೆಗೆ ಎದ್ದೋಗನಂದು ಪಾಪ ಅವ್ರೆ ಆರೂವರೆಗೆ ಎದ್ರು. ನಾನೇ ಲೇಟಾಗಿ ಎದ್ದು ಟೀಗೆ ಕುಡ್ದು ಫ್ರೆಶ್ ಆದೆ. ಇವಾಗ ಇಲ್ಲೋಗಿ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು ರೈಟ್ ಸೈಡ್ ಈ ಕಡೆಗೆ. ನಾವು ಬಂದಿದ್ದಿಲ್ಲೇ. ಅಂದ್ರೆ ಇದು ನಮಗೆ ಹೋಗ್ತಾ ಬರ್ತಾ ಒಂಥರ ನಮ್ಮ ಸ್ವಂತ ಮನೆ ಆಗ್ಬಿಟ್ಟತ್. ಹೋಗ್ಬೇಕಾದ್ರೂ ಅಲ್ಲೇ ನಿಂತ್ಕೊಂತೀವಿ, ಬರ್ಬೇಕಾದ್ರೂ ಅಲ್ಲೇ ನಿಂತ್ಕೊಂತೀವಿ. ನಮ್ಗೆ ಜಾಗ ಎಲ್ಲಿ ಇಷ್ಟ ಆಗ್ತಾವ ಅಲ್ಲಿ ಅಲ್ಲಿಗೆ ಬಂದು ನಿಂತ್ಕೊಂಡು ಹೋಗೋದವರೆಗೂ ನಮಗೆ ಸಮಾಧಾನ ಆಗಲ್ಲ. ಇಲ್ಲಿ ಒಂದೇ ಅಲ್ಲ, ಆ ಕಡೆ ಲೈನ್ ಇದು ಅಹಮದಾಬಾದ್ ಲೈನ್ನಾಗ ಓಡಾಡ್ತೀವಲ್ಲ, ಅಲ್ಲೇ ಆದ್ರೂ ಅಷ್ಟೇ. ಅಲ್ಲಿ ಹೋಗ್ತಾ ಬರ್ತಾ ನಗರ ಆನಂದ್ ಹೋಟ್ಲಾಗೆ, ಇಲ್ಲಾಂದ್ರೆ ಟಿಂಬೂರ್ನಾಗೆ ಮಧುರೆ ಹೋಟ್ಲ್ ಐತಲ್ಲ, ಅಣ್ಣಾಚಿ ಹೋಟ್ಲು, ಅಲ್ಲಿ ಹೋಗ್ದಲ್ಲೇ ಸಮಾಧಾನ ಆಗಲ್ಲ. ಅಲ್ಲಿ ಪರೋಟ ತಿಂದಲ್ಲೇ ಬರೋದಿಲ್ಲ ಗುರು ನಾವು. ಇಲ್ಲಾಂದ್ರೆ ಮಧುರೆಗೆ ಅಲ್ಲ, ಮಧುರೆಗೆ ಅಂತೀನಿ, ಟಿಂಬೂರ್ನಾಗ ಅಣ್ಣಾಚಿ ಹೋಟ್ಲ್ ಐತಲ್ಲ ಅಲ್ಲಿ ಆಲೂಗಡ್ಡೆ ಗುರು ಸಿಕ್ಕಾಪಟ್ಲೆ ಬರ್ತೈತೆ, ಒಳ್ಳೆ ಬಾಡಿಗೆ ಐತೆ. ಇವಾಗ ನಾವೊಂದ್ ಟ್ರಿಪ್ಪು ಹೋಗೋಣ ದಿಲ್ಲಿ ಕಡೆಗಂದ್ರೆ, ದಿಲ್ಲಿಗೆ ಒಂದ್ ಟ್ರಿಪ್ ಮಾಡೋಣ ಅಂದ್ರೆ ನಮಗ್ ದಿಲ್ಲಿಗೆ ಲೋಡೇ ಸಿಗ್ತಾ ಇಲ್ಲ. ಮೊನ್ನೆ ಲೋಡ್ ಇತ್ತು, ಹುಡುಗ ಕೈ ಕೊಟ್ಬಿಟ್ಟ. ಇವಾಗ ಹೋದ್ರೂ ಸಿಕ್ಕಾಪಟ್ಲೆ ಚಳಿ ದಿಲ್ಲಿ, ಅದಕ್ಕೆ ಸುಮ್ಮನೆ ಅದು ನಾವು ನೋಡೋಣ ಈ ಟ್ರಿಪ್ ಸಿಕ್ಕರೆ ಸಿಕ್ ಹೋಗೋಣಂತೆ. ಹೊಸ ಹುಡುಗಗ್ ಬರಳಿದ್ನಿ, ನೋಡೋಣ ಅವನು ಬಂದ್ಮೇಲೆ ಅವನ್ ಬರ್ತಾನೋ ಏನ್ ಕೈ ಕೊಡ್ತಾನೋ ಗೊತ್ತಿಲ್ಲ.
ಬನ್ನಿ ಮುಂದೆ ಹೋಗಿ ಎಲ್ಲ ಟಿಫನಿಗೆ ಸಿಗೋಣ. ಇಲ್ಲಿ ನಮ್ಮ ಗಾಡಿಗೆ ಎನರ್ಜಿ ಜ್ಯೂಸ್ ಹಾಕ್ಸೋಣ ಅಂತ ನಿಲ್ಸಿದ್ವಿ. ಎನರ್ಜಿ ಡ್ರಿಂಕು ಇದಿಲ್ಲ ಅಂದ್ರೆ ನಮ್ಮ ಗಾಡಿನೇ ಹೋಗೋದಿಲ್ಲ. ಬೇರೆ ಗಾಡಿಗಳಿಗೆಲ್ಲ ಬಂದ್ ಮಾಡ್ತಾರೆ. ಅದು ಬಂದ್ ಮಾಡಿದ್ರೆ ಸೈಲೆನ್ಸರ್ ಬರಷ್ಟಾಗ್ತದಂತೆ. ಈ ಸೈಲೆನ್ಸರ್ಗೆ ಒಂದು ಕಾರ್ ಬರ್ತೈತಿ, ಸೈಲೆನ್ಸರ್ ದುಡ್ಡಿಗೆ ಅಷ್ಟು ರೇಟ್ ಇರೋದು. ಬರ್ತತಿಲ್ಲ ಅಣ್ಣ ಫಾರೂಕ್ ಅಣ್ಣ ಕಾರು?
ಯಾವುದು
ಸೈಲೆನ್ಸರ್ ದುಡ್ಡಿಗೆ ಕಾರ್ ಬರ್ತತಿಲ್ಲ ಹೇಳು.
ಅಣ್ಣ? ನಾಲ್ಕು ಲಕ್ಷ ರೂಪಾಯಿ ಸೈಲೆನ್ಸರು.
ಹಾ, ನಾಲ್ಕು ಲಕ್ಷ ರೂಪಾಯಿ ಸೈಲೆನ್ಸರು, ನಾಲ್ಕು ಲಕ್ಷ ರೂಪಾಯಿಗೆ ಮಾಡ್ಲಿಕ್ಕೆ ಕಾರೇ ಬರ್ತತೆ, ಡೀಸೆಲಿನ ಶಿಫ್ಟ್ ಬರ್ತತೆ. ಆ ಸೈಲೆನ್ಸರ್ ಬರಷ್ಟೇ ಆಗ್ಬಿಟ್ರೆ ಅದಕ್ಕೆ ಡೆಫು ಒಳ್ಳೇದು ಹಾಕ್ಬೇಕು.
ಒಳ್ಳೆ ಗಾಡಿ ಬರೋದು.
ನಾವು ಇಲ್ಲಿ ಯಾಕೆ ಹಾಕ್ತೀವಿ ಅಂದ್ರೆ ತರ್ಟಿ ಟು ಪಾಯಿಂಟ್ ಫೈವ್ ಇರೋದು ಇಲ್ಲಿ. ನಿಮ್ಮ ಹತ್ರ ಎಲ್ಲ ಶೋರೂಮಿಂದ ತರೋದು, ಶೋರೂಮಿಂದ ಬಿಲ್ ತರಿಸ್ಕೊಡ್ತಾನೆ, ಅದಕ್ಕೆ ಹಾಕ್ಸಿದ್ದು. ನಾವು ಒಂದ್ ಹತ್ರ ಶೋರೂಮ್ಗೆ ಹೋಗಿದ್ರೆ ಶೋರೂಮ್ ನಾನು ಹೊರಗಡೆ ಲೂಸ್ ಕೊಡಲ್ಲ ಅಂದ, ಒಳಗಡೆ ಗಾಡಿ ಬಿಡಲ್ಲ ಅಂದ.
ಎಲ್ಲ ಆಗೋಯ್ತಾ?
ಯಾಕಂದ್ರೆ ಅವನು ಬಕೆಟ್ ತಗೋಬೇಕು ಅಂದ, ಬಕೆಟಿಗೆ ಒಂದ್ ಬಾಕಿಟು ಅಲ್ಲ ಬಕೆಟ್ ತಗೊಂಡ್ರೆ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಆಗ್ತದೆ ಅಂತೇಳಿ.
ಇಲ್ಲ, ಆಗಿಲ್ಲ. ಯಾಕೆ? ಎಂತ
ಎಷ್ಟಾತಮ್ಮ
ಎರಡ್ ಸಾವಿರ ಅದೆಲ್ಲ ಬರೋದು.
ನೋಡಿ. ಸೈಡ್ಗೆ ಹಾಕಿ ಅಡುಗೆ ಮಾಡಿದ್ವಿ, ಊಟ ಮಾಡ್ತಾ ಇದೀವಿ. ರಾತ್ರಿ ಮಾಡಿದ್ದು ವಾಂಗಿ ಬಾತ್ ಇತ್ತು, ಇವನ್ ಬಾಗದ್ದು ಅದನ್ನೇ ಇಟ್ಟಿದೀವಿ. ಇವಾಗ ಮೂವರು ಸ್ವಲ್ಪ ಸ್ವಲ್ಪ ಉಣ್ತಾ ಇದೀವಿ. ವೈಟ್ ರೈಸು ಟೊಮೊಟೊ ಚಟ್ನಿ ಐತೆ. ಹೊಸ್ದಾಗ್ ಬಟ್ರನ್ ಇಟ್ಕೊ ಬಂದಿವಿ.
ಹಾಂ,
ಅಡಿಗೆ ಮಾಡಿ ಮಾಡಿ ಇಕ್ತಿರೋದೆ ಸುಮ್ಮನೆ ನೋಡಿ.
ಕೆಳಗೆ ಹೋಗಿದ್ದಾರೆ ಭಟ್ರು.
ಹಾ, ಇವಾಗ ಉಂಡು ಹೊರಡ್ತಾ ಇರೋದ ನೋಡಿ, ನಾನ್ ಸ್ಟಾಪ್ ಬೆಂಗಳೂರು ಕಡೆಗೆ. ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿ ಹೊಲ್ಟ್ವಿ. ರಾತ್ರಿ ಅದು ವಾಂಗಿ ಬಾತ್ ಉಳ್ದಿತ್ತು, ಅದ್ರ ಜೊತೆಗೆ ಒಂಚೂರು ವೈಟ್ ರೈಸು ಟೊಮೊಟೊ ಗೊಜ್ಜು ಮಾಡ್ಕೊಂಡು ಊಟ ಮಾಡಿ ಎಲ್ಲ ತೊಳ್ಕೊಂಡು ಹೊರಟಿದೀವಿ. ಏನೇ ಹೇಳಿ ಒಂದ್ ಮೂವರ್ ಒಂದ್ ಇಬ್ಬರು ಮೂವರು ಫ್ರೆಂಡ್ಸ್ ಜೊತೆಗೆ ಸೇರ್ಕೊಂಡು ಊಟ ಮಾಡೋದ್ರ ಇರೋ ಮಜಾ ಬೇರೆ ಎಲ್ಲಿ ಇಲ್ಲ. ಹಿಂದೆ ಬರ್ತಾ ಇದಾವೆ ಎರಡು ಗಾಡಿನೂ. ಇನ್ನ ಕಾಮರೆಡ್ಡಾಗೆ ಇದೀವಿ ನಾವು. ಊಟ ಮಾಡ ಎದ್ದು ನೂರು ಕಿಲೋಮೀಟ್ರ್ ಬಂದು ಅಡುಗೆ ಮಾಡಕ್ ನಿಲ್ಸಿದ್ದು. ಹೊಟ್ಟೆ ಅಲ್ಲೇ ಕೆರೆಯೋದ್ ಗುರು, ಅದಕ್ಕೆ ತಿಂಡಿ ಮಾಡ್ಕೊಂಡು ಹೊಲ್ಟ್ವಿ. ಇವಾಗ ನಾವು ರಿಂಗ್ ರೋಡ್ ಇಳಿಯೋಷ್ಟೊತ್ತಿಗೆ ಮಧ್ಯಾಹ್ನ ಆಗ್ತತೆ. ಆರಾಮಾಗಿ ಹೈದ್ರಾಬಾದ್ ರಿಂಗ್ ರೋಡ್ ಇಳಿಯೋ ತಕನ ಯಾವ ಟೆನ್ಷನ್ ಇಲ್ದಂಗೆ ಹೋಗ್ಬೋದು. ಡೆಪ್ಪನ್ನು ಹಾಕ್ಸಿದೀವಿ, ಡೆಫು ಸೀದಾ ಅನ್ಲೋಡ್ ಮಾಡಿ ದುರ್ಗಕ್ಕೆ ಹೋಗ್ಬೋದು, ಅಷ್ಟು ಹಾಕ್ಸಿದೀನಿ ಡೆಫು. ರಿಂಗ್ ರೋಡ್ ಹತ್ತೋದ್ಕಿಂತ ಮುಂಚೆ ಸೈಡ್ಗೆ ಹಾಕಿ ಅಲ್ಲೊಂದು ತಗ ಬಿಲ್ ತೆಗಿಸ್ಕೋಬೇಕು. ಇದು ಜಿ ಸಿ ವಾಟ್ಸಪ್ ಮಾಡಿದ್ದಾರೆ, ನಾವು ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿರ್ಲಿಲ್ಲಲ್ಲ, ಅದಕ್ಕೆ ಜಿ ಸಿ ವಾಟ್ಸಪ್ ಮಾಡಿದ್ದಾರೆ. ಜಿ ಸಿ ತೆಗಿಸ್ಕೊಂಡು ನಮ್ಮ ಗಾಡಿಗೆ ತಟ್ಟೆ ಇಲ್ಲ ಗುರು, ಒಬ್ರು ಪಾತ್ರೆಗೆ ಒಬ್ರು ಬಾಂಡ್ಲೆಗೆ ಉಣ್ಣಂಗೆ ಆಗ್ಬಿಟ್ಟತೆ. ಒಂದೆರಡು ಮೂರು ತಟ್ಟೆ ತಗೊಂಡು ಅದು ಇದು ರಿಸೀವ್ಡ್ ತೆಗಿಸ್ಕೊಂಡು ಹೋಗ್ಬೇಕಷ್ಟೇ ನೋಡಿ. ಬಿಸಿಲು ಐತೆ, ಆದ್ರೆ ಚಳಿ ಗಾಳಿ ಬೀಸ್ತಿರೋದು ನೋಡಿ, ಮುಂದೆ ತೋರಿಸ್ತೀನಿ ನಿಮ್ಗೂನು. ನೋಡಿ ಬಿಸಿಲೈತೆ, ಬಿಸಿಲಿದ್ರೆ ಗಾಳಿ ಬೀಸ್ತಿರೋ ತಣ್ಣಗೆ ಇದೆ. ಅದು ಒಲೆ ಬೇರೆ ಇರಿಟೇಟ್ ಆಗಂಗ್ ಹೊಡಿತೈತೆ. ಸ್ಪೀಡ್ ಕ್ಯಾಮ್ರಾ ಇದಾವೆ ಈ ರೋಡಾಗೆ, ಏಯ್ಟಿ ಸ್ಪೀಡ್ ಕ್ರಾಸ್ ಮಾಡಂಗಿಲ್ಲ ಅಂತೆ. Don't drink and drive ಅಂತ ಬೋರ್ಡ್ ಬೇರೆ ಹಾಕಿದ್ದಾರೆ. ಅದು ಡಿಸ್ಪ್ಲೇನ ಹೋಗ್ಬಿಟ್ಟದ್ ಗುರು ಆ ಬೋರ್ಡ್ನಾಗೆ, ಹಂಗ್ ತೋರಿಸ್ತೈತೆ ನೋಡಿ. ಇಷ್ಟ್ ದಿವಸ ಸಿಕ್ಕಾಪಟ್ಲೆ ಬಿಸಿಲು, ಇವಾಗ ಬಿಸಿಲು ಐತೆ, ತಣ್ಣಗ್ ಗಾಳಿನೂ ಬೀಸ್ತತೆ, ಟೈರ್ ಹೀಟ್ ಆಗಲ್ಲ ಏನಿಲ್ಲ.
ಹಂಗಂತ ನಾನ್ ಸ್ಟಾಪ್ ಹೊಡಿಯೋದು ಬೇಡ, ಒಂದು ಗಂಟೆ ನಿಲ್ಸೋಣ. ಹೈದ್ರಾಬಾದ್ ರಿಂಗ್ ರೋಡ್ ದಾಟಿದ್ಮೇಲೆ ಒಂದು ಗಂಟೆ ನಿಲ್ಸಿದ್ರೆ ಟೈರು ಈ ಗಾಡಿನೂ ತಣ್ಣಗಾಗ್ತತೆ. ಎಷ್ಟೊತ್ತಿದ್ರು ನಾಳೆ ಬೆಳಿಗ್ಗೆ ಫ್ಯಾಕ್ಟ್ರಿಗೆ ಹೋಗಿ ಎಂಟ್ರಿ ಮಾಡ್ಬೇಕು. ನಾಳೆ ಮದ್ ಶಾಂಪಲ್ ತಕೊಂಡ್ರೆ ಶನಿವಾರ ಬೆಳಿಗ್ಗೆ ಖಾಲಿ ಆಗ್ತವೆ. ನಾಳೆ ಒಂದಾದ್ರೆ ಆಗ್ತತೆ, ಶನಿವಾರ ಎರಡು ಖಾಲಿ ಆಗ್ತವೆ. ಇಲ್ಲಾಂದ್ರೆ ಭಾನುವಾರ ರಜೆ ಇರ್ತದೆ ಗುರು, ಎರಡು ದಿವಸ ಇಲ್ಲೇ ಮುಕ್ಕೋಬೇಕಾಗ್ತತೆ ಸೋಮವಾರ ತಕನ. ಬೇಗ ಬೇಗ ಹೋಗ್ಬೇಕು. ರಾತ್ರಿ ಒಂಚೂರು ನಾಲ್ಕು ಗಂಟೆ ತಕನ ಹೊಡೆದಿದ್ರೆ ಹತ್ರ ಬಂದ್ಬಿಡ್ತಿದ್ದೆ. ಏನು ಮಾಡ್ತೀರಾ, ನಮ್ಮ ಡ್ರೈವರು ಹಿಂದೆ ಇದ್ದ, ಇನ್ನೊಬ್ಬ ಡ್ರೈವರು ಅದೇ ನಮ್ಮ ಭಟ್ರು ಭಟ್ರು ಚಳಿ ಅಂತೇಳಿ ಚಳಿಗೆ ಗಾಡಿ ಓಡಿಸ್ಲಿಲ್ಲ, ಚಳಿಗೆ ಗಾಡಿ ಓಡಿಸ್ಲಿಲ್ಲ. ಮತ್ತೆ ಇನ್ನೇನು ಮಾಡೋದು, ಬಿಟ್ಟೋಗಕ್ಕ ಬಿಟ್ಟೋಗ್ಬಾರ್ದು ಅಂತೇಳಿ ನಾವು ಅಲ್ಲೇ ಮಕ್ಕಂಡೆ. ಅವತ್ತು ನನ್ನ ಗಾಡಿ ಟೈರ್ ಹೊಡೆದೋದಾಗ ಅದೇ ನಮ್ಮ ಭಟ್ರೆ ಬಿಟ್ಟೋಗಿದ್ದಿಲ್ಲ ನನಗೆ ದುರ್ಗಕ್ಕೆ ಬರೋವರೆಗೂ. ಇವಾಗೆಲ್ಲ ಚೆನ್ನಾಗೈತೆ ಅಂತೇಳಿ ಬಿಟ್ಟೋದ್ರೆ ಅದು ಚೆನ್ನಾಗಿ ಕಾಣಲ್ಲ, ಮತ್ತೆ ಮೇಲಿರೋ ದೇವ್ರನ್ನು ಮೆಚ್ಚೋದಿಲ್ಲ. ನಮ್ಮ ಕಷ್ಟ ಇದ್ದರ್ನ ನಾ ನಮ್ಮ ಕೈ ಹಿಡ್ದರ್ನ ನಾವು ಅವ್ರನ್ನ ಯಾವತ್ತೂ ಮಧ್ಯದಾರಕ್ಕೆ ಬಿಟ್ಟೋಗ್ಬಾರ್ದು. ಬಿಟ್ಟೋಗೋ ಜಾಯಮಾನನೂ ನಮ್ದಲ್ಲ. ಅದು ಒಂದ್ ದಿವಸ ಅಲ್ಲಿ ಇವತ್ತು ಖಾಲಿ ಆಗೋದು ನಾಳೆ ಖಾಲಿ ಆಗ್ಲಿ, ಜೊತೆಗೆ ಕರ್ಕೊಂಡು ಹೋದೇ ಹೋಗ್ತೀವಿ. ಅಂದ್ರೆ ಏನು ಒಂಚೂರು ಆ ಗಾಡೀಲಿ ಟೈರ್ ವೀಕ್ ಅದಾವ ಅಷ್ಟೇ, ಮೂವತ್ತೈದು ಟನ್ನಿಗೆ ನಡೀತಿಲ್ಲ ಅವು, ಆದ್ರೂ ಬರ್ತದಾವೆ. ಅದೇ ಬಿಸ್ಲಾಗ ನಿಲ್ಸಿ ಒಂದ್ ಎರಡು ಗಂಟೆ, ಒಂದ್ ಗಂಟೆ, ಒಂದೂವರೆ ಗಂಟೆ ಟೈರ್ ಕೂಲ್ ಮಾಡ್ಕೊಂಡು ಹೋದ್ರೆ ಹೋಗ್ತತೆ. ಬನ್ನಿ ಮುಂದೆ ಹೋಗಿ ಸಿಗೋಣ. ಇಲ್ಲಿ ಗಾಡಿಗೆ ಐಟಮ್ ತಗೊಳೋಣ ಅಂತ ನಿಲ್ಸಿದ್ವಿ. ಇವಾಗಿನ ಊಟ ಮಾಡಿ ಐವತ್ತು ಕಿಲೋಮೀಟರ್ ಬರ್ಲಿಲ್ಲ ಗುರು, ಅಲ್ಲೇ ಗಾಡಿ ನಿಲ್ಲಿಸ್ತಾ. ಏ ಬಾರ ಬೇಗ ಬೇಗಲ್ಲ, ನಾನೇ ಮರಿ ವಾಸಿಗ್ದಂಗ ಅಲ್ಲೇ ವಾಸಿಗ್ತಲ್ಲ. ಶೋ ಗಿಡ ತಂತಾನಂತೆ. ಮೊನ್ನೆ ಹೋಗ್ಬೇಕಾರ ಒಬ್ನ ಹತ್ರ ಮ್ಯಾಟ್ ತಗೊಂಡ್ವಿ, ಅವನ ಹತ್ರ ಶೋ ಗಿಡ ತಗೊಳಕ್ ಹೋದ್ರೆ ಸಾವಿರದ ಇನ್ನೂರು ರೂಪಾಯಿ ಆರ್ನೂರು ರೂಪಾಯಿ ಜೊತೆ ಅಂತ ನೂರೈವತ್ತು ರೂಪಾಯಿ ಅದಾವ. ಅದಕ್ಕೆ ಅವನ ಹತ್ರ ಟೀನು ಕುಡಿಯೋದು ಬೇಡ ಅಂತೇಳಿ ಬೇರೆ ತಗ ಬಂದಿವಿ. ಇವರು ಎಷ್ಟು ದುಬಾರಿ ಹೇಳ್ತಾರೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಫಸ್ಟು ಭಯ್ಯ ಚಾಯ್ ಮಿಲೇಗಾ ಕ್ಯಾ? ಚಾಯ್ ದೇನಾ ಪೈಲೆ, ಬಾದ್ ಮೇ ಸಾಮಾನ್ ದೇಖುಂಗೆ. ಫಸ್ಟ್ ಟೀ ಕುಡಿಯೋನ್ ಗುರು. ಐಟಮ್ ಏನು ತಗೊಂಡ್ಲಿಲ್ಲ ಗುರು, ಫುಲ್ ದುಬಾರಿ ಆತು. ಮೊನ್ನೆ ಹೋಗ್ಬೇಕಾದ್ರೆ ಮ್ಯಾಟ್ ತಗೊಂಡಿದ್ವಲ್ಲ, ಅವನು ಇವನು ಒಂದೇ ಅಂತೆ. ಅವನ ಹತ್ರ ಏನ್ ರೇಟ್ ಇತ್ತು ಅದಕ್ಕಿನ್ನ ಐವತ್ತು ರೂಪಾಯಿ ಜಾಸ್ತಿ ಇದ್ವು. ಅದಕ್ಕೆ ಇವನ ಹತ್ರ ಇದು ಒಂದೇ ಒಂದ್ ಡಬ್ಬಿ ತಗೊಂಡಷ್ಟೇ ನೂರು ರೂಪಾಯಿ ಕೊಟ್ಟು ಮತ್ತೇನು ತಗೊಳಕ್ಕೆ ಹೋಗ್ಲಿಲ್ಲ. ಅವನ್ ಕೇಳ್ದೆ ಅಲ್ಲಿ ಮುಂದೆ ಇರೋದು ಅಂಗಡಿ ನಿಮ್ದೇನ ಅಂತಂದ್ರೆ, ಓ ನಮ್ಮ ಅಣ್ಣನೇ ಅವನು ಅಂದ. ಹಂಗಂದ್ರೆ ರೇಟ್ ಎಲ್ಲ ಒಂದೇ, ಏನು ತಕೊಳೋದ್ ಬೇಡ ಅಂತೇಳಿ ಟೀ ಕುಡಿದ್ವಿ. ಟೀ ಕುಡ್ದು ಒಂದ್ ಸ್ಕೂಟ್ರ್ ಇರ್ಬೇಕಾಗಿತ್ತು ನಮ್ ಗಾಡಿಗೆ, ಸ್ಕೂಟ್ರ್ ತಕೊಂಡು ಇದೊಂದು ಡಬ್ಬಿ ಬೇಕಾಗಿತ್ತು ನನಗೆ.
ಅದಕ್ಕೆ ಅದನ್ನ ತಕೊಂಡು ಹೋಗ್ತಾ ಇರೋದೆ. ಅವನು ವಿಡಿಯೋ ಮಾಡ್ದೇಟಿಗೆ ಎದ್ರಕೊಂಬಿಟ್ಟಾನೆ, ಯಾಕಂದ್ರೆ ಯಾರೋ ವಿಡಿಯೋ ಮಾಡಿ ಹಾಕ್ಬಿಟ್ಟಿದ್ನಂತೆ ಗ್ರೂಪ್ಗೆ. ಏನಂತ ಹಾಕಿದ್ದ ಅಂದ್ರೆ ಹೋಟ್ಲಾಗ ಊಟ ಚೆನ್ನಾಗಿಲ್ಲ, ಅದ್ ಚೆನ್ನಾಗಿಲ್ಲ ಅಂತೇಳಿ ಬೇರೆ ಹೋಟ್ಲಿಂದು. ಅದಕ್ಕೆ ಮೊಬೈಲ್ ಕೇ ನಾನು ವಿಡಿಯೋ ಮಾಡ್ಬೇಕಾದ್ರೆ ಮೊಬೈಲ್ ಕಸ್ಕೊಳ ಮೊಬೈಲ್ ತಗೊಳಕ್ ಬಂದ, ಯಾಕೆ ವಿಡಿಯೋ ಮಾಡ್ತಾ ಇದೀಯ ಅಂತೇಳಿ. ಫಸ್ಟ್ ಏನು ಹೇಳು ನಿಂದು, ಆಮೇಲೆ ಹೇಳ್ತೀನಿ ಹೇಳ ಅಂತ ಅಂದಾಗ, ಇಲ್ಲ ನೀವು ವಿಡಿಯೋ ಯಾಕೆ ಮಾಡ್ತೀರ ಅಂತ ಕೇಳ್ದ. ನಾನು ಬ್ಲಾಗರ್ ಅಂದಾಗ ಅವಾಗ ಸುಮ್ಮನೆ ಆದ. ಅವಾಗ ಹೇಳ್ದ ಅವನು, ಇಲ್ಲ ಅಣ್ಣ ಹಿಂಗೆ ವಿಡಿಯೋ ಮಾಡೋದು ನೋಡಿದ್ರೆ ಭಯ ಆಗ್ತತ್ ನಮಗೆ, ಸುಮ್ ಸುಮ್ಮನೆ ಹೋಟ್ಲಾಗ ಊಟ ಸರಿ ಇಲ್ಲ ಅದು ಸರಿ ಇಲ್ಲ ಅಂತೇಳಿ ವಿಡಿಯೋ ಮಾಡಿದ್ರೆ ನಮ್ಗೆ ವ್ಯಾಪಾರ ಎಲ್ಲ ಕೆಟ್ಟ ಹೋಗ್ತತೆ ಅಂತಂದ. ಅವಾಗಿದ್ದು ನಾನು ಇಲ್ಲಿ ಇದೇ ಫಸ್ಟ್ ಟೈಮ್ ಇಲ್ಲಿ ಬರ್ತಿರೋದು, ನಿನಗೆ ಹೆಂಗೆ ಹೇಳೋಣ ಕಮೆಂಟ್ ಹಾಕಿ ನೀನು ಸರಿ ಇಲ್ಲ ಅಂತಂದು. ಒಂದ್ಸಲಿ ಬಂದು ನೀನು ಅದು ಏನನ್ನ ಸರಿ ಇಲ್ಲ ಅದಿಲ್ಲ ಅಂತಂದ್ರೆ ಹೇಳ್ಬೋದು, ಸುಮ್ ಸುಮ್ನೆ ಹೇಳಕ್ಕಾಗಲ್ಲ. ನಿನ್ ವ್ಯಾಪಾರ ಕೆಡಿಸಿ ನಾನು ಎಲ್ಗೋ ನಾ ನಿನ್ ದಿನ ಅನ್ನಕ್ ನಾನ್ ಕಲ್ಲಾಕ್ದಂಗೆ ಆಗ್ತತೆ, ನಾವ್ ಆ ಥರ ಮಾಡಲ್ಲ, ನಮ್ಗೆ ಇಷ್ಟ ಆದ್ರೆ ತಾಂತೀವಿ, ಕಷ್ಟ ಆದ್ರೆ ಬಿಡ್ತೀವಿ. ಈಗ ರೇಟು ಜಾಸ್ತಿ ಐತೆ, ನಮಗ್ ಬೇಡ, ನಮಗ್ ಬೇಕಾಗಿ ತಗೊಂಡಿವಿ, ಟೀ ಕುಡಿದೀವಿ ಅಷ್ಟೇ ನೋಡಂದಾಗ, ಇಲ್ಲ ಅಣ್ಣ ಬೇರೆ ಹೋಟ್ಲಾಗ ಒಬ್ಬ ಡ್ರೈವರ್ ಹಿಂಗ್ ಮಾಡಿದ್ದ ಅಂದ. ಮತ್ತ ಅವನು ಹೋಟ್ಲನೋ ಇಲ್ದದ್ದೆಲ್ಲ ನಾಟಕ ಮಾಡಿದ್ರೆ ಎಲ್ಲಾರು ಹಂಗೆ ಮಾಡ್ತಾರೆ, ನಾವು ಹಂಗೆ ಮಾಡ್ತಾರ ಅಂತ ಹೇಳಿದ್ವಿ. ವಿಡಿಯೋ ಮಾಡ್ಕೇಳ್ರಿ ಏನಿಲ್ಲ, ಆದ್ರೆ ನಮ್ಮ ಹೆಸರು ಮಾತ್ರ ಕೆಡಿಸ್ಬೇಡ್ರ ಅಂದ್ರ ಕೆಡ್ಸಲ್ಲ ಬಿಡಪ್ಪ ಅಂದೆ. ಅಂದ್ರೆ ಇವನ ಹತ್ರ ಐಟಮ್ ಸಿಕ್ಕಾಪಟ್ಟೆ ರೇಟು. ಇಲ್ಲಿ ಸಿಗೋ ಐಟಮು ಬಿಜಾಪುರ್ನಾಗೆ ಇನ್ನೂರ್ ಮುನ್ನೂರು ರೂಪಾಯಿ ಸಿಗ್ತವೆ ನೋಡಿ. ನಾನು ಇವು ಕಟ್ಟಿದ್ದೀನಲ್ಲ ಸೈಡಿಗೆ ಶೋ ಗಿಡಗಳು, ಇವು ಇನ್ನೂರು ರೂಪಾಯಿ ಜೊತೆ. ಇವನು ತರ ತಗೊಂಡ್ರೆ ಆರ್ನೂರು ರೂಪಾಯಿ ಅಂತಾನೆ. ನಾನು ಅವ್ನಿಗೆ ಹೇಳ್ದೆ ನಮ್ಮ ಲೈನ್ನಾಗ ಎಲ್ಲ ಕಮ್ಮಿ ಸಿಗ್ತವೆ ಅಂತೇಳಿ. ನಾವ್ ಏನು ಕ ನಾನು ಒಂದೇ ಕೇಳಿದ್ದು, ಅಲ್ಲಿ ಮುಂದೆ ಇರೋದು ಅಂಗಡಿ ಯಾರ್ದದ ಅಂದ್ರೆ ಅವ್ನು ನಮ್ಮ ಅಣ್ಣ ಅಂದ. ಇಬ್ರು ಒಂದೇ ರೇಟು ಸೇಮ್ ರೇಟ್ ಮಾರ್ತಾರಂತೇಳಿ ಏನೋ ಐಟಮ್ ತಗೊಳಕ್ಕೆ ಹೋಗ್ಲಿಲ್ಲ. ಸ್ಕೂಟರ್ ತಗೊಂಡ್ವಿ, ಡಬ್ಬ ತಗೊಂಡು ಸುಮ್ನೆ ಹೋಗ್ತಾ ಇದೀವಿ ನೋಡಿ. ಅದು ಇದು ಖಾರದ ಪುಡಿ ಉಪ್ಪು ಹಾಕ್ಯಣಕ್ ಡಬ್ಬ ಇರ್ಲಿಲ್ಲ ಒಂದು, ಅದನ್ನ ತಗೊಂಡ್ ಸುಮ್ನೆ ಹೋಗ್ತಾ ಇದೀವಿ ನೋಡಿ. ಬನ್ನಿ ಹೋಗೋಣ, ಮುಂದೆ ಸಿಗೋಣ. ಇಲ್ಲಿ ರಿಸೀವ್ಡ್ ರಿಸೀವ್ಡ್ ಅಲ್ಲ ಗುರು, ಜಿ ಸಿ ಪ್ರಿಂಟ್ ತೆಗಿಸ್ಕೊಳ್ಳೋಣ ಅಂತ ನಿಲ್ಸಿದ್ರೆ, ನಿಲ್ಲಿಸ್ ನೋಡಿದ್ರೆ ಮಹಾಪ್ರಭುಗಳು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಬ್ರೋ ನಾನು ಇಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತ ಹೇಳಿ ತೆಗಿತಾ ಇದಾರೆ ನೋಡಿ ಇವನು.
ಇವ್ರು ನಮ್ಮ ಚಿಕ್ಕಪ್ಪನವರು ಬೋಲ್ಟನ್ನ ವಿಚಾರಣೆ ಮಾಡ್ತಿದ್ದಾರೆ.
ನಾವು ಕುಸ್ತಿ ಆಡ್ತಾ ಇದೀವಿ, ಇವನು ಆರಾಮಾಗಿ ತೆಗೀರ್ ತೆಗೀರ್ ಅಂತ ಹೇಳಿ ಹೋಗಿ ಸ್ಪಾನರ್ ತಂದು ತೆಗಿತದಾನೆ. ಸದ್ಯಕ್ಕೆ ಅದು ಪಂಚರ್ ಆಗಿಲ್ಲ, ಹಂಗೆ ಮೇಲೆ ಐತೆ. ಒಳಗ್ ಹೋಗಿದ್ರೆ ಇಷ್ಟೊತ್ತಿಗೆ ಒಳಗಿನ ಟೈರು ಚಿತ್ತಲ್ ಪತಲ್ ಆಗ್ಬಿಡೋದು. ಮೊನ್ನೆ ನನ್ ಗಾಡಿದಾದಂಗೆ ಇವಾಗ ಈಗ ಈ ಟ್ರಿಪ್ನಾಗ ಈ ಗಾಡಿ ಚಿತ್ತಲ್ ಪತಲ್ ಆಗೋದು ನೋಡಿ. ರೋಡಲ್ಲೇ ನಿಲ್ಲಿಸ್ಬಿಟ್ಟಿವಿ ಗಾಡಿನ, ಬೇಗ ಬೇಗ ಎತ್ಕೊಂಡು ಹೋಗ್ಬೇಕು. ಕ್ವಾಲಿಟಿ ನೋಡಿ, ನಮ್ಮ ಹತ್ರ ತಟ್ಟೆ ಇರ್ಲಿಲ್ಲ, ಮೂರು ಹೊಸ ತಟ್ಟೆ ತಗೊಂಡು ಒಂದ್ ಪ್ಲೇಟ್ ತಗೊಂಡ್ವಿ. ಅಲ್ಲಿ ಅಣ್ಣಾಚಿ ಹೋಟ್ಲಾಗೆ ನೂರ ಮೂವತ್ತು ರೂಪಾಯಿ ಒಂದ್ ತಟ್ಟೆ ಅಂದ, ಅದೇ ತಟ್ಟೆ ಇಲ್ಲಿ ಎಪ್ಪತ್ತು ರೂಪಾಯಿ. ನೂರ ಮೂವತ್ತಲ್ಲಿ ಎಪ್ಪತ್ತಲ್ಲಿ ನೂರ ಮೂವತ್ತಂದ್ರೆ ಅರವತ್ತು ರೂಪಾಯಿ ಜಾಸ್ತಿ. ಅದಕ್ಕೆ ಇಲ್ಲಿ ಬಂದು ತಗೊಂಡಿದ್ದು.
ಒಂದು ಮೂರು ತಟ್ಟೆ, ಒಂದು ಸ್ಟೀಲಿನ ಪ್ಲೇಟು ಎಲ್ಲ ನೂರ ಮೂವತ್ತು ರೂಪಾಯಿ ಅಂತ ಹೇಳಿದ್ದ. ನೂರ ಮೂವತ್ತು ರೂಪಾಯಿ ಅಂತಂದ್ರೆ ಐನೂರ ಇಪ್ಪತ್ತು ರೂಪಾಯಿ ಆಗೋದು. ನಮ್ಗೆ ಇಲ್ಲಿ ಇನ್ನೂರ ಐವತ್ತು ರೂಪಾಯಿ ಉಳ್ದತ್ತೆ. ಅದಕ್ಕೆ ಮುಂದೆ ಬಂದು ತಗೊಂಡಿದ್ದು. ಕುಕ್ಕರ್ ಕೇಳಿದ್ರೆ ಕುಕ್ಕರಿನ ರೇಟ್ ಹೇಳಲಿಲ್ಲ. ಏನಂದ್ರು ಅಲ್ಲಿ ಹೊರಗಡೆ ಲಾರಿ ಐಟಮ್ ತಾಂತೀವಲ್ಲ, ಅಲ್ಲೆಲ್ಲ ರೇಟ್. ಹಿರಿಯೂರಾಗ ಹೋಗಿದ್ರೆ ಹಿರಿಯೂರಾಗ ಅಷ್ಟಕ್ಕೆ ಸಿಗೋ ಒಂದು ಐವತ್ತು ಅರವತ್ತು ರೂಪಾಯಿಗೆ. ಇವಾಗ ಅರ್ಜೆಂಟಿಗೆ ನಮ್ಮ ಹತ್ರ ತಟ್ಟೆ ಇರ್ಲಿಲ್ಲ. ಇಬ್ರು ತಟ್ಟೆ ಗುಂಡ್ರೆ ಒಬ್ರು ಪಾತ್ರೆ ಗುಣ್ಣರು ಇಲ್ಲ ಬಾಂಡ್ಲೆ ಗುಣ್ಣರು. ಅದಕ್ಕೆ ಹತ್ತು ರೂಪಾಯಿ ಹೋದ್ರೆ ಹೋಗ್ಲಿ ಅಂತ ಹೇಳಿ ತಕೊಂಡ್ವಿ ಅಷ್ಟೇ. ಮೂವತ್ತು ರೂಪಾಯಿ ಜಾ ನಲ್ವತ್ತು ರೂಪಾಯಿ ಜಾಸ್ತಿ ಹೋತ್ ಅಷ್ಟೇ, ಏನಾಗಲ್ಲ. ಹೋಗೋಣ. ಇನ್ನೇನು ರಿಂಗ್ ರೋಡ್ ಹತ್ರ ಬಂದೀವಿ. ಮೆಡ್ಚಲ್ನಾಗ ಇದೀವಿ, ಮೆಡ್ಚಲ್ ಇದು. ಇಲ್ಲಿಂದ ಇತ್ಲಾಗ ರಿಂಗ್ ರೋಡೆ. ರಿಂಗ್ ರೋಡ್ ಹತ್ತಿಬಿಟ್ರೆ ಎಂಬತ್ತು ಕಿಲೋಮೀಟರ್ ನಾನ್ ಸ್ಟಾಪು. ಹೆಂಗೋ ಒಂದು ಅರ್ಧ ಗಂಟೆ ಟೈಮ್ ಪಾಸ್ ಮಾಡಿದ್ವಿ. ಅದು ಇದು ತಗೊಂಡು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈರ್ ಎಲ್ಲ ಕೂಲ್ ಆದಂಗೆ ಆದ್ವು. ಇಲ್ಲಿಗೆ ಹೈದರಾಬಾದ್ ಹತ್ರ ಬರ್ತಾ ಅಲ್ಲೇ ಬಿಸಿಲು ಸೆಳಿತೈತ್ ಗುರು. ಇವಾಗ ರಿಂಗ್ ರೋಡ್ ಹತ್ತಿ ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಆರಾಮ್ ಹೋಗೋದು. ಬನ್ನಿ ರಿಂಗ್ ರೋಡ್ ಹತ್ತಿ ಸಿಗೋಣ. ಫುಲ್ ಚಳಿ ಗುರು, ಅದಕ್ಕೆ ಸ್ವೆಟರ್ ತಗೊಂಡ್ಬಿಟ್ಟೆ. ನಮ್ಮ ಡ್ರೈವರ್ಗಳೆಲ್ಲ ಮುಂದೆ ಹೋಗ್ಬಿಟ್ರು. ನಾನಿನ್ನೇನು ಇದು ನಮ್ಮ ಕುಚಿಕ್ಕನ್ ಮಕ್ಳಿಗೆ ಎರಡು, ನನಗೊಂದು, ನಮ್ಮ ಸಸಿಗೊಂದು, ನಮ್ಮ ನಮ್ಮ ಮನೆಯವರಿಗೊಂದು, ಇವು ಮೂರು ನನಗೆ, ಇವು ನನ್ನ ಕುಚಿಕ್ಕನ್ ಮಕ್ಳಿಗೆ ಎರಡು. ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಐದು ಸ್ವೆಟರ್ ತಗೊಂಡಿನಿ ಗುರು. ಇನ್ನೂರು ರೂಪಾಯಿ ಬಿದ್ದಂಗೆ. ಇವು ಅಷ್ಟು ರೇಟ್ ಇಲ್ಲ ಅನಿಸ್ತತೆ, ಏನು ಮಾಡ್ತೀರಾ, ತಗೊಂಡ್ಲೇಬೇಕು ಚಳಿಗಾಲ. ಕ್ಯಾ ಸ್ಕ್ಯಾನರ್. ಫೈನಲ್ಲಿ ರಿಂಗ್ ರೋಡಿಗೆ ಬಂದ್ವಿ. ಇಲ್ಲಿ ಗಾಡಿ ನಿಲ್ಸಂಗಿಲ್ಲ, ಎರಡು ನಿಮಿಷ ನಿಲ್ಸಿ ಟೈರ್ ಪೈರ್ ನೋಡ್ಕೊಂಡು ಹೋಗ್ಬೋದು ಅಷ್ಟೇ. ಅದ್ರ ಮೇಲೆ ಟೈಮ್ ಇಲ್ಲ, ಯಾಕಂದ್ರೆ ಇಲ್ಲಿ ವಾಚ್ಮ್ಯಾನ್ ಇಟ್ಟಿದ್ದಾರೆ. ಅಗೋ ಅಲ್ಲಿ ಬರ್ತಾ ಇದಾರೆ ನೋಡಿ ಕೋಲ್ ತಕೊಂಡು. ಗಾಡಿ ಟೈರ್ ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಭಾಳ ಹೊತ್ತು ನಿಲ್ಸಂಗನು ಇಲ್ಲ, ಹಗ್ಗ ಟೈರ್ಗಳೆಲ್ಲ ನೋಡ್ಕೊಂತಿರ್ಬೇಕು, ಹೋಗ್ತಿರ್ಬೇಕಷ್ಟೇ. ಭಾಳ ಹೊತ್ತು ನಿಲ್ಸಿದ್ರೆ ಪೊಲೀಸರು ಬರ್ತಾರೆ. ಇಲ್ಲಿ ಗಾಡಿ ಜಾಸ್ತಿ ಹೊತ್ತು ನಿಲ್ಸಂಗಿಲ್ಲ ಏನಿಲ್ಲ. ಇವೆಲ್ಲ ಸ್ಟೆಪ್ ಹೊಡೆದಿದ್ದಾವೆ. ಏನೊಂದು ನಾಲ್ಕರಿಂದ ಐದು ನಿಮಿಷ ಅಷ್ಟೇ ಟೈಮ್ ಇರೋದು. ಅದ್ರ ಮೇಲೆ ನಿಲ್ಸಿದ್ರಂದ್ರೆ ಕೇಸ್ ಹಾಕ್ಬಿಡ್ತಾರೆ ಗುರು. ಬೆಳಗ್ಗಿದ್ದ ಇನ್ನೂರು ಕಿಲೋಮೀಟರ್ ಹೊಡೆದಿಲ್ಲ ನಾವು. ಏಳು ಗಂಟೆ ಇದ್ದ ಬರೀ ಅಲ್ಲಿ ನಿಲ್ಸೋ, ಅಲ್ಲಿ ಇದು ತಗ, ಇಲ್ಲಿ ಇದು ತಗ ಆಗತ್ತೆ. ಮೂರ್ ಮೂರ್ ಗಾಡಿ ಜೊತೆಗಿದ್ರೆ ಅಷ್ಟೇ ಗುರು, ದಾರಿನೇ ಸಾಗಲ್ಲ. ಯಾವನ ಜೊತೆ ಗಾಡಿ ಇದ್ರೆ ನಾನ್ ಸ್ಟಾಪ್ ಹೊಡಿಯೋರ್ ಆಗ್ಬೇಕು. ಚಳಿಗಾಲ ಅಲ್ ಗುರು, ಅದಕ್ಕೆ ನಮಿಗೊಂದು, ನಮ್ ಫ್ಯಾಮಿಲಿಗೊಂದು, ನಮ್ ಡ್ರೈವರಿಗೊಂದು. ಆಮೇಲೆ ಬಂದಿದ್ದೆ, ಹೊಲ್ಟಿದ್ದೆ, ಅಲ್ಲೇ ಫೋನ್ ಮಾಡಿ ಅಣ್ಣ ನನಗೊಂದು ತಾರಣ ದುಡ್ಡು ಕೊಡ್ತೀನಿ ಅಂದ. ತಿರ್ಗಾ ವಾಪಸ್ ಹೋಗಿ ತಕೊಂಬಂದೆ ಸರಿ ಅಂತೇಳಿ. ಒಂದ್ ಆರು ಸ್ವೆಟರ್ ತಗೊಂಬಂದೆ ಗುರು, ಒಂದೂವರೆ ಸಾವಿರ ಕೊಟ್ಟು.
ದಿಲ್ಲೆಗೆಲ್ಲ ಕಮ್ಮಿ ರೇಟ್ ತಕೊಬಂದು ಇಲ್ಲಿ ಮಾರ್ತಿರ್ತಾರೆ. ನೂರು ರೂಪಾಯಿಗೆ ಒಂದ್ ಪೀಸ್ ಬೀಳ್ತಾವ, ನೂರು ನೂರೈವತ್ತು ರೂಪಾಯಿಗೆ ಒಂದು ದಿಲ್ಲೆಗೆ ತಗೊಬಂದು ಇಲ್ಲೆಲ್ಲ ಮಾರ್ತಾರೆ. ಮುಂದ್ಲ ಅಂಗಡಿಗೆ ಬಂದಿದ್ರೆ ಕಮ್ಮಿ ಸಿಗವೇನೋ, ಅವನ ಅಂಗಡಿಗೆ ಹೋದ್ವ ಇನ್ನಂತ ಇನ್ನೇನಂತೇಳಿ ಸುಮ್ಮನೆ ತಗೊಬಂದ್ವಿ. ಇವಾಗ ಏನಪ್ಪ ಇದು, ಆ, ಏನ್ ಗುರು ಇದು, ಬೆಡ್ಶೀಟ್ ತಗೊಂಬೇಕು. ದಪ್ಪ ನಾವ್ ಎರಡು ಬ್ಲಾಂಕೆಟ್ ತಗೊಂಬಿಟ್ರೆ ಸರಿ ಹೋಗ್ತತೆ. ಮೂರ್ ಗಂಟೆ ಆಗೈತೆ, ಇನ್ನು ರಿಂಗ್ ರೋಡ್ನಾಗೆ ಇದೀವಿ ನೋಡಿ. ಮೂರ್ ಗಂಟೆ ಆಗೈತೆ, ರಿಂಗ್ ರೋಡ್ನಾಗೆ ಅಳ್ತಾ ಇದೀವಿ. ಇನ್ನು ಇಳಿಯೋಷ್ಟೊತ್ತಿಗೆ ನಾಲ್ಕೂವರೆ ಐದು ಗಂಟೆ.